ಆದರಹಳ್ಳಿ ಗ್ರಾಮದ ಜನರಿಗೆ ಪೋಸ್ಟ್ ಮಾಸ್ಟರ್ ಯಾರು ಅಂತ ಗೊತ್ತೇ ಇಲ್ಲ. ಹೌದು, ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಆದರಹಳ್ಳಿ ಗ್ರಾಮದಲ್ಲಿ ಪೋಸ್ಟ್ ಮಾಸ್ಟರ್ ಯಾರು ಅಂತ ಗೊತ್ತೇ ಆಗ್ತಿಲ್ಲ. ಒಂದೇ ತಿಂಗಳಲ್ಲಿ ನಾಲ್ಕು ಜನ ಪೋಸ್ಟ್ ಮಾಸ್ಟರ್ ಅಂತ ಹೇಳಿ ಬರುತ್ತಾರೆ. ಒಂದು ದಿನ ಬಂದರೆ ಮರುದಿನ ಬೇರೆ ಜನ ಬರುತ್ತಾರೆ. ಹೀಗಾಗಿ ಇಲ್ಲಿನ ಖಾತೆ ಹೊಂದಿದ ಜನರಿಗೆ ತುಂಬಾ ತೊಂದರೆ ಉಂಟಾಗುತ್ತದೆ. ಲಕ್ಷ್ಮೇಶ್ವರ ಮುಖ್ಯ ಅಂಚೆ ಅಧಿಕಾರಿಗಳ ಜೊತೆ ಮಾತನಾಡಿದ್ರೆ ನಿಮ್ಮ ಗ್ರಾಮದ ಪೋಸ್ಟ್ ಮಾಸ್ಟರಿಗೆ ಆರಾಮವಿಲ್ಲದ ಕಾರಣ ಹೀಗಾಗಿ ಬೇರೆಯವರನ್ನ ಕಳಿಸ್ತೇವೆ ಅಂತ ಹೇಳ್ತಾರೆ. ಅವರು ಒಂದು ದಿನ ಬಂದು ಮತ್ತೆ ಬರುವುದಿಲ್ಲ. ದಿನ ದಿನ ಇದೇ ರೀತಿ ತೊಂದರೆಯಾಗುತ್ತಿದೆ. ಕಣ್ಣು ಕಾಣದ, ಕಾಲು ಸರಿಯಿಲ್ಲದ ಜನರು ಇಲ್ಲಿ ಖಾತೆ ಇದ್ದು ನಮ್ಮ ಹಣ ನಮಗೆ ಕೊಡಲು ನಾಳೆ ಬಾ ಅಂತ ಹೇಳಿ ಮರುದಿನ ಅವರು ಬರುವುದಿಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ದಯವಿಟ್ಟು ನಮಗೆ ನ್ಯಾಯ ಕೊಡಿಸಿ ಎಂದು ನಮ್ಮ ಮಾಧ್ಯಮದ ಮುಖಾಂತರ ಗ್ರಾಮಸ್ಥರೆಲ್ಲರೂ ಮನವಿ ಮಾಡಿಕೊಂಡ್ರು. ನ್ಯೂಸ್ ರಿಪೋರ್ಟ್ ಇಮಾಮ್ಸಾ ಬಸರಟೂರ್, U K twenty seven Kannada news, Lakshmeshwar.
ಏನ್ ಏನ್ ಸಮಸ್ಯೆ ಆಗೈತೆ ನಿಮ್ಗೆ?
ನಮ್ಮ ಪಗಾರ ಸರಿಯಾಗಿ ಕೊಡ್ರಿ.
ಯಾಕೆ ಪೋಸ್ಟ್ಮನ್ ಬರಾವಂತಿಲ್ಲ?
ಬರಕ್ ಕುಂತಿಲ್ಲ.
ಎಷ್ಟು ದಿನದ ಪಗಾರ ಕೊಡ್ಬೇಕು ನಿಮ್ಗೆ?
ಈಗ ಮೂರ್ ಮೂರು ಎರಡೆರಡು ತಿಂಗಳು. ನಮ್ ಗೃಹಲಕ್ಷ್ಮಿ ಎರಡು ತಿಂಗಳು ಬಂದಿಲ್ಲ.
ಎಷ್ಟು ಸಲ ಎಷ್ಟು ಸಲ ಬಂದಿರಿ ಇಲ್ಲಿ ಪೋಸ್ಟ್ ಆಫೀಸ್ಗೆ ನೀವು?
ಈಗ ಒಂದ್ ಐದಾರು ಸಲ ಅಡ್ಡಾಡ್ತೀವಪ್ಪ, ದಿನಾನು ಬಂದು ಬಂದು ಅಡ್ಡಾಡ್ತೀವಿ. ನಮ್ ಕಾಲ್ ಕಟ್ಟದವ.
ಬಡವ್ರು ಇರ್ತಾರ.
ಏನ್ ಅವ್ರ ಮನೇಲಿ ಕೊಡ್ತಾರ ನಮ್ಗ? ಗೌರ್ಮೆಂಟ್ ನಮ್ಗ ಮುದುಕಿಯರಿಗೆ ತಿಂದು ಸಾಯಿಲ್ ಮಕ್ಕಳು ನೋಡೋದಿಲ್ಲ ಅಂತ ಕೊಟ್ಟಾರ.
ಮನೆ ಮನೆ ಕೊಡಲ್ಲ.
ನಮ್ಗ್ ಸರಿಯಾಗಿ ಕೊಡ್ಬೇಕ. ಮನೆಗಾರ ಬಂದು ನಾವ್ ಇಲ್ಲಿ ಮಟ್ಟ ಬರ್ಬೇಕು.
ಅವ್ರು ಚಂದಾಗೆ ಡ್ಯೂಟಿ ಮಾಡಂಗಿಲ್ಲ ಅಂತ್ರಿ ಅವ್ರು. ಕರೆಕ್ಟಾಗಿ ಡ್ಯೂಟಿನೂ ಮಾಡಂಗಿಲ್ಲ ಅಂತ ಬರ್ತಾರ.
ನಾವ್ ಹತ್ರ ಅದೀವಿ.
ಸಾಮಾರ್ಕೊಂದ್ಸಲೆ ಬರೋದು ಹೋಗೋದು ಮಾಡ್ತಾರೆ.
ಆ,
ಇರ್ತಾರ ಕಾಲಿಲ್.